ಅಂತರ್ಪಟ ಭಾಗ ಇಪ್ಪತ್ಮೂರು. ಕಾರ್ ಚಲಾಯಿಸುತ್ತಿದ್ದವನ ಹಣೆಯ ಮೇಲೆ ಬೆವರಿನ ಹನಿಗಳು ಪವಡಿಸಿದ್ದವು. ನನ್ನ ಎದೆ ಬಡಿತ ಯಾಕೋ ಏರುಪೇರಾಗಿತ್ತು. ಇರುಳನ್ನೇ ನುಂಗುವ ಈ ಕಗ್ಗತ್ತಲಲ್ಲಿ ಎಲ್ಲಿಗೆ ಹೋದಳು ಈ ಹುಡುಗಿ? ಎಲ್ಲರಿಗೂ ಅನವಶ್ಯಕವಾಗಿ ತಲೆನೋವು ಬರಿಸುವುದೇ ಇವಳ ಕೆಲಸವಾಯ್ತು. ಸ್ವಲ್ಪಾನೂ ಕಾಮನ್ ಸೆನ್ಸ್ ಇಲ್ಲ. ಅವಳ ಮೇಲೆ ಎಲ್ಲಿಲ್ಲದ ಸಿಟ್ಟು ಬರುತ್ತಿದ್ದರೂ ಮನದಲ್ಲಿ ತೀವ್ರವಾದ ಚಡಪಡಿಕೆ. ಅದು ನನ್ನರಿವಿಗೆ ಬಂದರೂ ನನ್ನ ಬುದ್ಧಿ ಆ ಚಡಪಡಿಕೆಯನ್ನು ನಿರ್ಲಕ್ಷಿಸಿತ್ತು. ಅದೇ ಆತಂಕ ತುಂಬಿದ ಮನವನ್ನು ಹೊತ್ತು ಆಫೀಸ್ ತಲುಪಿದೆ. ಅವಳ ಫ್ರೆಂಡ್ ಗಾಬರಿಯಿಂದ ಕಂಗಾಲಾಗಿ ಹೋಗಿದ್ದಳು. ನಾನು ಕಾರಿನಿಂದ ಇಳಿಯುತ್ತಿದ್ದಂತೆ ನನ್ನ ಬಳಿ ಓಡಿ ಬಂದಳು. ಸರ್, ಪ್ರಜ್ಞಾ ಎಲ್ಲೂ ಕಾಣ್ತಾ ಇಲ್ಲ. ಅವಳಿಗೇನಾಗಿದೆಯೋ ಗೊತ್ತಾಗ್ತಿಲ್ಲ ಸರ್. ನಂಗೆ ತುಂಬ ಭಯ ಆಗ್ತಾ ಇದೆ. ಅವಳ ಕಂಗಳು ತುಂಬಿದ್ದವು. ಮೊದಲು ನೀವು ಸಮಾಧಾನ ಮಾಡ್ಕೊಳ್ಳಿ. ಅವಳಿಗೆ ಏನೂ ಆಗಿರಲ್ಲ. ಸಾಯಂಕಾಲ ಬೇಗನೆ ಆಫೀಸಿನಿಂದ ಹೊರಟಿದ್ದಾಳೆ. ಫೋನ್ ಟ್ರೈ ಮಾಡಿದ್ರಾ ಎಂದೆ. ಹೌದು ಸರ್, ತುಂಬ ಸಲ ಟ್ರೈ ಮಾಡಿದೆ. ಸ್ವಿಚ್ ಆಫ್ ಬರ್ತಿದೆ. ಖಂಡಿತ ಅವಳು ಯಾವುದೋ ಅಪಾಯದಲ್ಲಿ ಸಿಕ್ಕಿಕೊಂಡಿದ್ದಾಳೆ ಅನಿಸ್ತಿದೆ. ಅವಳ ಧ್ವನಿ ನಡುಗುತ್ತಿತ್ತು. ಸುಮ್ಮನೆ ಟೆನ್ಷನ್ ಮಾಡ್ಕೊಳ್ಳೋದ್ರಿಂದ ಏನೂ ಯೂಸ್ ಇಲ್ಲ. ಸರಿಯಾಗಿ ನೆನಪಿಸಿಕೊಳ್ಳಿ. ಅವಳಿಗೆ ಇಲ್ಲಿ ನಿಮ್ಮನ್ನ ಬಿಟ್ಟರೆ ಬೇರೆ ಯಾರೂ ಫ್ರೆಂಡ್ಸ್ ಇಲ್ವಾ ಕೇಳಿದೆ. ಅದೂ ಅವಳು ಯಾವುದೋ ವಿಷಯ ಹೇಳಲು ಹಿಂಜರಿಯುತ್ತಿದ್ದಳು. ನೋಡಿ, ಅದೇನು ಅಂತ ಸರಿಯಾಗಿ ಹೇಳಿ. ಇಲ್ಲ ಅಂದ್ರೆ ಅವಳನ್ನ ಹುಡುಕೋಕೆ ಆಗಲ್ಲ ಎಂದೆ. ಅವಳು ಹೇಳುವುದೋ ಬೇಡವೋ ಎಂಬಂತೆ ಅಳೆದು ತೂಗಿ, ಸರ್ ಅದು ಇವತ್ತು ರಾಮ್ನ ಮೀಟ್ ಮಾಡೋಕೆ ಹೋಗ್ತೀನಿ ಅಂದಿದ್ಲು ಎಂದಳು. ರಾಮ್ ಹೆಸರು ಕೇಳುತ್ತಲೇ ನನ್ನ ಕಿವಿ ಚುರುಕಾಯಿತು. ಅವತ್ತು ಆಸ್ಪತ್ರೆಯಲ್ಲಿ ಅವಳು ಕನವರಿಸುತ್ತಿದ್ದ ಹೆಸರು ಇದೇ ಅಲ್ಲವೇ? ಈ ರಾಮ್ ಯಾರು ಕೇಳಿದೆ. ಅವಳ ಬಾಯ್ ಫ್ರೆಂಡ್ ಎಂದಳು. ಹ್ಮ್, ಹಾಗಾದರೆ ನಾನು ಅಂದುಕೊಂಡಿದ್ದೇ ನಿಜ. ರಾಮ್ ಅವಳ ಬಾಯ್ ಫ್ರೆಂಡ್. ಕಾರಣ ತಿಳಿಯದೆ ಕ್ರೋಧದಿಂದ ಕನಲಿ ಹೋದೆ. ಮನದಲ್ಲಿ ಅಸಮಾಧಾನ ಇಣುಕಿತ್ತು. ಏನೂ ಉತ್ತರಿಸದೆ ಹೊರಡಲು ಕಾರ್ ಡೋರ್ ತೆರೆದೆ. ಸರ್, ಹಾಗೇ ಹೋಗ್ತಾ ಇದ್ದೀರಲ್ಲ, ಅವಳನ್ನು ಹುಡುಕೋದಕ್ಕೆ ಹೆಲ್ಪ್ ಮಾಡಿ ದೀನತೆಯಿಂದ ಕೇಳಿದಳು. ಅಪ್ರಯೋಜಕ ಕೆಲಸ ಮಾಡಿ ನನಗೆ ಅಭ್ಯಾಸವಿಲ್ಲ. ನನ್ನ ಮಾತಿನಲ್ಲಿ ಸಿಟ್ಟಡಗಿತ್ತು. ಬದಲಾದ ನನ್ನ ವರಸೆಯನ್ನು ಕಂಡು ಅವಳಿಗೆ ವಿಚಿತ್ರವೆನಿಸಿತು. ಸರ್, ಏನು ಹೇಳ್ತಾ ಇದ್ದೀರಾ ನೀವು? ಮತ್ತಿನ್ನೇನ್ರಿ, ಅವಳು ಅವಳ ಬಾಯ್ ಫ್ರೆಂಡ್ ಜೊತೆ ಇದ್ದಾಳೆ ಅಂತ ಗೊತ್ತಿದ್ದು ಸುಮ್ಮನೆ ನನ್ನ ಟೈಮ್ ವೇಸ್ಟ್ ಮಾಡಿದ್ರಲ್ಲ. ನಾನು ಏನಾಯ್ತೋ ಏನೋ ಅಂತ ನಿದ್ದೆಗಣ್ಣಲ್ಲೇ ಎದ್ದು ಬಂದಿದ್ದೀನಿ. ಛೇ, ಹೋಗಿ ಮನೆಗೆ ಹೋಗಿ ಬೆಚ್ಚನೆ ಮಲ್ಕೊಳ್ಳಿ, ನಾಳೆ ಬರ್ತಾಳೆ ಅಸಮಾಧಾನದಿಂದ ಹೇಳಿದೆ. ಇಲ್ಲ, ಅವನ ಜೊತೆ ಇದ್ದಿದ್ರೆ ನನಗೆ ಮೊದಲೇ ಹೇಳ್ತಿದ್ಲು. ಮತ್ತೆ ನನಗೆ ಹೇಳದೆ ಅವಳು ಎಲ್ಲಿಗೂ ಹೋಗೋದಿಲ್ಲ ಎಂದಳು. ನೋಡಿ, ನಿಮ್ಮ ಪುರಾಣ ಕೇಳೋದಕ್ಕೆ ನನ್ನ ಹತ್ರ ಟೈಮ್ ಇಲ್ಲ. ಈ ಹುಡುಗಿಯರು ಪಕ್ಕದಲ್ಲಿ ಬಾಯ್ ಫ್ರೆಂಡ್ ಇದ್ರೆ ಪ್ರಪಂಚನೇ ಮರೆತು ಬಿಡುತ್ತಾರೆ. ಯಾವುದಾದ್ರೂ ಹೋಟೆಲ್ನಲ್ಲೋ ಲಾಡ್ಜ್ನಲ್ಲೋ ಇರ್ತಾರೆ ಬಿಡಿ. ಆವೇಶದಿಂದ ಶರವೇಗದಿ ನುಗ್ಗಿಬಿಟ್ಟಿದ್ದವು ನನ್ನ ಮಾತುಗಳು. Stop it. ನನ್ನ ಪ್ರಜ್ಞಾ ಬಗ್ಗೆ ಇನ್ನೊಂದು ಮಾತು ಕೆಟ್ಟದಾಗಿ ಆಡಿದರೂ ನಾನು ಸುಮ್ಮನಿರುವುದಿಲ್ಲ. ಛೇ, ನಿಮ್ಮಿಂದ ಏನಾದರೂ ಸಹಾಯ ಆಗುತ್ತೆ ಅಂದ್ಕೊಂಡ್ನಲ್ಲ, ನನಗೆ ಬುದ್ಧಿ ಇಲ್ಲ. ಬಹಳ ಉಪಕಾರ ಆಯಿತು ನಿಮ್ಮಿಂದ. ನೀವಿನ್ನು ಹೊರಡಿ. ನನ್ನ ಫ್ರೆಂಡ್ನ ಹೇಗೆ ಹುಡುಕಬೇಕು ಅಂತ ನಂಗೊತ್ತು ಕೋಪದಿಂದ ಹೇಳಿದಳು. ನಾನೇ ಅತಿಯಾಗಿ ಮಾತನಾಡಿದೆನೋ ಎನಿಸಿತು. ಒಡಲಲ್ಲಿ ಅಪ್ಯಾಯಮಾನ ಸಂಕಟ. ಅಷ್ಟರಲ್ಲಿ ನನ್ನ ಮೊಬೈಲ್ ಸದ್ದಾಗಿತ್ತು. Unknown number.
ರಿಸೀವ್ ಮಾಡಿ ಕಿವಿಗೇರಿಸುತ್ತಿದ್ದಂತೆ, ನಾನ್ಯಾರು ಎತ್ತ ಅಂತ ಕೇಳ್ಬೇಡಿ. ಪ್ರಜ್ಞಾ ಈಗ ಅಪಾಯದಲ್ಲಿದ್ದಾಳೆ. ಅವಳನ್ನ ಕಿಡ್ನಾಪ್ ಮಾಡಿ ನಿಮ್ಮ ಆಫೀಸಿನಿಂದ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿರುವ ಬಜಾಜ್ ಶುಗರ್ ಫ್ಯಾಕ್ಟರಿ ಹಿಂದೆ ಇರುವ ಗೋಡೌನ್ನಲ್ಲಿ ಇಟ್ಟಿದ್ದಾರೆ. ನೀವು ಹೋಗೋದು ಸ್ವಲ್ಪ ತಡವಾದರೂ ಸಾಯಿಸಿ ಬಿಡ್ತಾರೆ. ಗೋ ಆ್ಯಂಡ್ ಸೇವ್ ಹರ್ ಎಂದರು. ಹಲೋ, ನೀವ್ಯಾರು ಮಾತಾಡ್ತಾ ಇರೋದು ಹೇಳಿ ನಾನು ಕೂಗಿದರೂ ಅತ್ತಿಂದ ಉತ್ತರ ಬರಲಿಲ್ಲ. ಕರೆ ಸ್ಥಗಿತಗೊಂಡಿತ್ತು. ಅವರು ಹೇಳಿದ್ದನ್ನು ಕೇಳಿ ನನಗೆ ಜೀವವೇ ಬಾಯಿಗೆ ಬಂದಂತಾಗಿತ್ತು. ನಾನು ಗಾಬರಿಯಾಗಿರುವುದನ್ನು ಗಮನಿಸಿದ ಆರೋಹಿ, ಸರ್ ಏನಾಯ್ತು ಎಂದಳು. ಯಾರು ಫೋನ್ ಮಾಡಿದ್ದವರು? ಅವರು ಹೇಳಿದ್ದು ನಿಜವೋ ಸುಳ್ಳೋ ಎಂದು ಯೋಚಿಸುವಷ್ಟು ಸಮಯ ನನ್ನಲ್ಲಿರಲಿಲ್ಲ. ನೀವು ಹೋಗುವುದು ಸ್ವಲ್ಪ ತಡವಾದರೆ ಅವಳನ್ನು ಸಾಯಿಸಿ ಬಿಡುತ್ತಾರೆ ಎಂಬ ಮಾತು ನನ್ನನ್ನು ತಲ್ಲಣಿಸಿತು. ಪ್ರಜ್ಞಾ ಎಲ್ಲಿದ್ದಾಳೆ ಅಂತ ಗೊತ್ತಾಯ್ತು. ನಾವು ಬೇಗ ಹೋಗ್ಬೇಕು ಬನ್ನಿ ಎಂದವನೇ ಅವಳೊಂದಿಗೆ ಆತುರದಿಂದ ಕಾರ್ ಚಲಾಯಿಸಿಕೊಂಡು ಹೊರಟೆ. ನನಗೆ ಎಚ್ಚರವಾದಾಗ ಸುತ್ತಲೂ ಗಾಢ ಕತ್ತಲು. ಮುದುಡಿ ಮಲಗಿದ್ದೇನೆ. ಕೈಕಾಲುಗಳನ್ನು ಅಲುಗಾಡಿಸಲೂ ಆಗುತ್ತಿಲ್ಲ. ಕೈಗಳನ್ನು ಹಿಂದಕ್ಕೆ ಬಿಗಿದು ಕಟ್ಟಿದ್ದಾರೆ. ಕಾಲುಗಳನ್ನು ಹಗ್ಗದಿಂದ ಬಂಧಿಸಿದ್ದಾರೆ. ಕಿರುಚಲು ಆಗುತ್ತಿಲ್ಲ. ಬಾಯಿಗೆ ಬಟ್ಟೆ ಕಟ್ಟಿದ್ದಾರೆ. ಉಸಿರಾಡಲು ಕಷ್ಟವೆನಿಸುತ್ತಿದೆ. ನಾನೆಲ್ಲಿದ್ದೇನೆ ಎಂಬುದೂ ತಿಳಿಯುತ್ತಿಲ್ಲ. ಎಲ್ಲವೂ ಮುಸುಕಾಗಿ ಕಾಣಿಸುತ್ತಿದೆ. ನಾನು ಹಗ್ಗವನ್ನು ಬಿಡಿಸಿಕೊಳ್ಳಲು ಹವಣಿಸಿದಾಗ ಯಾರದ್ದೋ ಧ್ವನಿ ಅಸ್ಪಷ್ಟವಾಗಿ ಕೇಳಿಸಿತು. ಹ್ಮ್, ಇವಳಿಗೆ ಎಚ್ಚರ ಆಗ್ಲಿ ಅಂತ ಕಾಯ್ತಾ ಇದ್ಯಲ್ಲ ನೋಡು ಪ್ರಜ್ಞೆ ಬಂತು. ಈಗಲಾದರೂ ನಮ್ಮ ಕೆಲಸ ಬೇಗ ಮುಗಿಸಿ ಹೊರಟುಬಿಡೋಣ. ಸಿಕ್ಕಾಕೊಂಡ್ರೆ ಬಾಸ್ ನಮ್ಮನ್ನ ಸುಮ್ನೆ ಬಿಡಲ್ಲ. ಗಡುಸು ಧ್ವನಿಗೆ ಮೆಲ್ಲಗೆ ಸುತ್ತಲೂ ಕಣ್ಣಾಡಿಸಿದೆ. ಮೂವರು ದಾಂಡಿಗರು ನನ್ನನ್ನು ಸುತ್ತುವರೆದಿದ್ದರು. ನನಗೆ ಒಮ್ಮೆಲೇ ಜೀವ ಕಂಪಿಸಿದಂತಾಯಿತು. ಯಾರೋ ನನ್ನನ್ನು ಕಿಡ್ನಾಪ್ ಮಾಡಿದ್ದಾರೆ. ನನ್ನ ರಾಮ್ ಎಲ್ಲಿ? ಪ್ರಜ್ಞೆ ಇಲ್ಲದಿದ್ದಾಗ ಸಾಯಿಸಿಬಿಟ್ಟರೆ ಇವಳು ನರಳುವುದನ್ನ ನೋಡಿ ಮಜಾ ತಗೊಳ್ಳೋಕಾಗಲ್ಲ ಮಗಾ ಮತ್ತೊಬ್ಬ ಹೇಳಿದ. ಅಂದರೆ ಇವರು ನನ್ನನ್ನು ಸಾಯಿಸಲು ಕಿಡ್ನಾಪ್ ಮಾಡಿದ್ದಾರಾ? ನನಗೆ ಜಂಘಾಬಲವೇ ಉಡುಗಿಹೋಯಿತು. ಹೇ, ಇವಳು ವಿಭೋದ್ ಸರ್ ಪಿ ಎ ತಾನೆ? ಅಥವಾ ಅವಳು ಅಂತ ಬೇರೆ ಯಾರನ್ನಾದ್ರೂ ಎತ್ತಾಕೊಂಡು ಬಂದ್ಬಿಟ್ಟಿದ್ದೀರಾ ಇನ್ನೊಬ್ಬ ಕೇಳಿದ. ನನ್ನ ಉಸಿರಿನ ಮಿತಿ ಕ್ಷೀಣಿಸುತ್ತಿತ್ತು. ಯಾರಿವರು? ನನ್ನನ್ಯಾಕೆ ಕೊಲ್ಲುತ್ತಿದ್ದಾರೆ? ಆ ವಿಭೋದ್ ಕಡೆಯವರಾ? ಏನೊಂದೂ ಅರ್ಥವಾಗುತ್ತಿಲ್ಲ. ಅವಳೇ ಕಣೋ ಪ್ರಜ್ಞಾ ಅಂತ. ಫೋಟೋದಲ್ಲಿ ಇದ್ದಿದ್ದು ಇವಳೇ. ಆದ್ರೂ ಇಷ್ಟು ಸುಂದರವಾಗಿರೋ ಹುಡುಗಿನ ಹಾಗೇ ಸಾಯಿಸೋದಕ್ಕೆ ಬೇಜಾರಾಗ್ತಿದೆ. ಮಜಾ ಮಾಡಿ ಸಾಯಿಸೋಣ ಅಂದ್ರೆ ಟೈಮ್ ಬೇರೆ ಇಲ್ಲ ಎಂದವನೇ ಮಾದಕವಾಗಿ ಅಡಿಯಿಂದ ಮುಡಿವರೆಗೆ ನನ್ನನ್ನೇ ದಿಟ್ಟಿಸಿದ. ಮಾತಾಡ್ತಾ ನಿಂತಿದ್ದು ಸಾಕು, ಹೋಗೋ ಕೆರಸಿನ್ ತಗೊಂಡ್ಬಾ ಇನ್ನೊಬ್ಬ ಹೇಳಿದಾಗ ಭಯಕ್ಕೆ ನನ್ನ ದೇಹವು ಸಂಪೂರ್ಣವಾಗಿ ನಿತ್ರಾಣಗೊಂಡಿತು. ಕೊನೆಗೂ ನಾನು ಅಂದುಕೊಂಡಿದ್ದನ್ನು ಸಾಧಿಸಲು ಸಾಧ್ಯವಾಗಲೇ ಇಲ್ಲ. ಅಪ್ಪ, ಅಮ್ಮ, ಯಜ್ಞ ಆತ್ಮಕ್ಕೆ ಶಾಂತಿ ಕೊಡಿಸಲು ಆಗಲೇ ಇಲ್ಲ. ಅವರ ಸಾವಿಗೆ ನ್ಯಾಯ ಒದಗಿಸಿಕೊಡಲು ಆಗಲಿಲ್ಲ. ಇಂದು ನಾನು ಜೀವಂತವಾಗಿ ದಹನವಾಗಿ ಬಿಡುತ್ತೇನೆ. ನನ್ನ ಮನಸ್ಸು ನೋವಿನಿಂದ ಚೀರಿಟ್ಟಿತ್ತು. ದುಃಖ ಒತ್ತರಿಸಿ ಬಂದಿತ್ತು. ಅತ್ತು ಗೋಳಾಡಬೇಕೆನಿಸಿದರೂ ನನ್ನಿಂದಾಗುತ್ತಿಲ್ಲ. ಅಪ್ಪಣೆಯಿಲ್ಲದೆ ಹರಿಯುತ್ತಿದ್ದ ಕಣ್ಣೀರಿಗಷ್ಟೇ ಆದ್ಯತೆ. ಆ ಕ್ರೂರಿಗಳಲ್ಲಿ ಕರುಣೆಗೆ ಜಾಗವೇ ಇರಲಿಲ್ಲ. ಒಬ್ಬ ನನ್ನ ಮೈಮೇಲೆ ಸೀಮೆಎಣ್ಣೆಯನ್ನು ಸುರಿಯತೊಡಗಿದ. ಕೊನೆಯ ಪಕ್ಷ ನನ್ನನ್ನು ಕೊಲ್ಲುತ್ತಿರುವುದಕ್ಕೆ ಕಾರಣವನ್ನಾದರೂ ಹೇಳಬಹುದಿತ್ತಲ್ಲವೇ? ಯಾಕೆ ಸಾಯುತ್ತಿದ್ದೇನೆ ನಾನು? ಅವನು ಮ್ಯಾಚ್ ಬಾಕ್ಸ್ ಹುಡುಕುತ್ತಿರುವಾಗ ಹೊರಗಿನಿಂದ ಗಾಬರಿಯಿಂದ ಓಡಿ ಬಂದ ಮತ್ತೊಬ್ಬ.
ಹೇ, ಎಲ್ರೂ ತಪ್ಪಿಸಿಕೊಳ್ಳಿ, ಯಾರೋ ಬರ್ತಾ ಇದ್ದಾರೆ ಎಂದ. ಏನೋ ಹೇಳ್ತಿದ್ದೀಯಾ, ಇಷ್ಟೊತ್ತಲ್ಲಿ ಯಾರು ಬರ್ತಾರೆ? ಅವರಲ್ಲೊಬ್ಬ ಕೇಳಿದ. ಗೊತ್ತಿಲ್ಲ, ಆದ್ರೆ ಯಾವುದೋ ಕಾರ್ ಬಂದು ನಿಂತಿದ್ದನ್ನ ನೋಡ್ದೆ. ಈಗ ನಾವು ಬಚಾವ್ ಆಗಬೇಕು, ಇವಳನ್ನ ಯಾವಾಗ ಬೇಕಾದ್ರೂ ಸಾಯಿಸಬಹುದು ಬನ್ನಿ ಎಂದವನೇ ಹಿಂದಿನ ಬಾಗಿಲಿನಿಂದ ಕಾಲ್ಕಿತ್ತ. ಉಳಿದವರು ನನ್ನನ್ನು ಹಾಗೆಯೇ ಬಿಟ್ಟು ಓಡಿಹೋದರು. ಅಷ್ಟರಾಗಲೇ ನಾನು ಅರೆಜೀವವಾಗಿದ್ದೆ. ನನ್ನ ಕಣ್ಣುಗಳು ತೇಲುತ್ತಿದ್ದವು. ದೇಹ ನಿಶ್ಶಕ್ತಗೊಂಡಿತ್ತು. ಪ್ರಜ್ಞಾ! ಯಾರದ್ದೋ ಗಾಬರಿ ತುಂಬಿದ ಕೂಗು. ಎರಡು ಆಕೃತಿಗಳು ನನ್ನ ಬಳಿಗೆ ಓಡಿ ಬಂದವು. ನನ್ನ ದೃಷ್ಟಿ ಮಂಜಾಗುತ್ತಿತ್ತು. ಏನೊಂದೂ ಗೋಚರಿಸುತ್ತಿಲ್ಲ. ನಿಧಾನವಾಗಿ ನನ್ನ ಕಣ್ರೆಪ್ಪೆಗಳು ಬಂದಿಯಾದವು. ನಾನು ಮತ್ತು ಆರೋಹಿ ಗೋಡೌನ್ ಒಳಗೆ ಬಂದು ನೋಡಿದಾಗ ಪ್ರಜ್ಞಾ ಎಚ್ಚರವಿಲ್ಲದೆ ಬಿದ್ದಿದ್ದಳು. ಕೈಕಾಲುಗಳನ್ನು ಹಗ್ಗದಿಂದ ಬಂಧಿಸಲಾಗಿತ್ತು. ಅವಳನ್ನು ಆ ಸ್ಥಿತಿಯಲ್ಲಿ ಕಂಡು ನನ್ನ ಹೃದಯ ಹಿಂಡಿದಂತಾಯಿತು. ಪ್ರಜ್ಞಾ ಎಂದು ಕೂಗುತ್ತಲೇ ಅವಳತ್ತ ಧಾವಿಸಿದವನು ಅವಳನ್ನು ನನ್ನ ಮಡಿಲಿಗೆ ಹಾಕಿಕೊಂಡೆ. ಆರೋಹಿ ಒಂದೇ ಸಮನೆ ಅಳಲು ಶುರುವಿಟ್ಟಳು. ಅವಳ ಬಾಯಿಗೆ ಕಟ್ಟಿದ್ದ ಬಟ್ಟೆಯನ್ನು ಬಿಡಿಸಿದೆ. ಕೈಕಾಲುಗಳನ್ನು ಬಂಧನದಿಂದ ಮುಕ್ತಗೊಳಿಸಿದೆ. ಅವಳ ಮುಖ ಅತ್ತು ಅತ್ತು ಕೆಂಪಾಗಿಬಿಟ್ಟಿತ್ತು. ಕೆನ್ನೆಯ ಮೇಲೆ ಕಣ್ಣೀರಿನ ಕಲೆಗಳು ಹಾಗೆಯೇ ಅಚ್ಚೊತ್ತಿದ್ದವು. ನನ್ನ ಹೃದಯ ವಿಲವಿಲನೆ ಒದ್ದಾಡಿತು. ನನಗರಿವಿಲ್ಲದೆ ನನ್ನ ಕಣ್ಣಿನಿಂದ ಕಂಬನಿ ತೊಟ್ಟಿಕ್ಕುತ್ತಿತ್ತು. ಪ್ರಜ್ಞಾ, ಪ್ಲೀಸ್ ಕಣ್ಬಿಡು, ನಿಂಗೇನೂ ಆಗಿಲ್ಲ, ನಾನು ಬಂದಾಯ್ತು, ಇಲ್ನೋಡು, ಪ್ಲೀಸ್ ಓಪನ್ your eyes ಅವಳ ಕೆನ್ನೆ ತಟ್ಟುತ್ತಾ ಒಂದೇ ಸಮನೆ ಬಡಬಡಿಸಿದೆ. ಅವಳು ಕಣ್ತೆರೆಯಲಿಲ್ಲ. ಆರೋಹಿಯ ಅಳು ನನ್ನನ್ನು ಮತ್ತಷ್ಟು ಗಾಬರಿಗೊಳಿಸಿತು. ಪ್ಲೀಸ್ ನಿಮ್ಮ ಕೈ ಮುಗಿತೀನಿ, ಅಳು ನಿಲ್ಲಿಸ್ತೀರಾ? ಅವಳಿಗೇನೂ ಆಗಿಲ್ಲ, ಸುಮ್ಮನೆ ನನಗೆ ಗಾಬರಿ ಪಡಿಸ್ತಿದ್ದೀರಾ ಅಸಮಾಧಾನದಿಂದ ಹೇಳಿದೆ. ಅವಳ ಮೈಮೇಲೆ ಕೆರೋಸಿನ್ ಸುರಿದಿರುವುದು ನನ್ನ ಗಮನಕ್ಕೆ ಬರುತ್ತಿದ್ದಂತೆ ಹೌಹಾರಿದ್ದೆ. ನನ್ನ ದೇಹ ತಣ್ಣಗಾಗುತ್ತಿರುವಂತೆ ಭಾಸವಾಯಿತು. ಅಂದ್ರೆ ಯಾರೋ ಇವಳನ್ನ ಸಾಯಿಸಲು ಕಿಡ್ನಾಪ್ ಮಾಡಿದ್ದರೆ? ಯಾರದು ಸೀಮೆಎಣ್ಣೆ ಸುರಿದು ಹಾಗೆ ಬಿಟ್ಟು ಹೋಗಿದ್ದಾರೆಂದರೆ ನಾನು ಬರುವುದು ಒಂದು ನಿಮಿಷ ತಡವಾಗಿದ್ದರೂ? ಪ್ರಜ್ಞಾ! ಮುಂದೆ ಕಲ್ಪಿಸಿಕೊಳ್ಳಲಾಗಲಿಲ್ಲ. ಗಂಟಲ ಪಸೆ ಆರಿದಂತಾಯಿತು. ಸರ್, ಏನು ಯೋಚನೆ ಮಾಡ್ತಾ ಇದ್ದೀರಾ? ಎತ್ಕೊಳ್ಳಿ, ಮನೆಗೆ ಕರ್ಕೊಂಡು ಹೋಗೋಣ ಅಳುತ್ತಲೇ ಹೇಳಿದಳು ಆರೋಹಿ. ಯೋಚನೆಯಿಂದ ಹೊರಬಂದವನು ಕಣ್ಣೊರೆಸಿಕೊಂಡು ಅವಳನ್ನು ತನ್ನ ತೋಳಲ್ಲಿ ಎತ್ತುಕೊಂಡು ಹೊರಬಂದೆ. ಅವಳನ್ನು ಮನೆಗೆ ಕರೆತಂದು ಹುಷಾರಾಗಿ ಹಾಸಿಗೆಯ ಮೇಲೆ ಮಲಗಿಸಿದ ಮೇಲೂ ನನ್ನ ದುಗುಡ ಕಡಿಮೆಯಾಗಿರಲಿಲ್ಲ. ಏನೋ ಕೆಟ್ಟದರ ಮುನ್ಸೂಚನೆ. ಅವಳು ಇವತ್ತು ಯಾವ ಸ್ಥಿತಿಯಲ್ಲಿ ಸಿಕ್ಕಳು ಎಂದು ನೆನೆದಾಗಲೆಲ್ಲ ಎದೆಯಲ್ಲಿ ಹೇಳತೀರದ ಕಂಪನ. ಅವಳ ಜೀವಕ್ಕೆ ಅಪಾಯವಿರುವುದಂತೂ ಸತ್ಯ ಎಂದು ತಿಳಿದು ಹೋಗಿತ್ತು. ಇದರ ಹಿಂದೆ ಯಾರಿದ್ದಾರೆ ಎಂದು ಕಂಡುಹಿಡಿಯಬೇಕೆಂದು ನಿರ್ಧರಿಸಿಬಿಟ್ಟೆ. ಆರೋಹಿ ಅವಳ ತಲೆಯನ್ನು ನೇವರಿಸುತ್ತಾ ಕುಳಿತುಬಿಟ್ಟಿದ್ದಳು. ಆರೋಹಿ ಅವರೇ, ನಿಮ್ಮಿಂದ ಒಂದು ಸಹಾಯ ಆಗಬೇಕು. ಯಾರೋ ನಿಮ್ಮ ಫ್ರೆಂಡ್ನ ಕೊಲ್ಲುವುದಕ್ಕೆ ಟ್ರೈ ಮಾಡ್ತಿದ್ದಾರೆ. ಯಾರಿರಬಹುದು ಅಂತ ನಿಮಗೇನಾದ್ರೂ ಗೊತ್ತಾ? ಪ್ರಜ್ಞಾಗೆ ಆಗದವರು ಯಾರಾದರೂ ಇದ್ದಾರಾ ಎಂದೆ. ಇಲ್ಲ ಸರ್, ಅಂಥವರ್ಯಾರೂ ಇಲ್ಲ. ಅವಳಿಗೆ ಅಪ್ಪ ಅಮ್ಮ ಇಲ್ಲ, ಎಲ್ಲ ನಾನೇ ಎಂದಳು. ಅವಳು ಅನಾಥೆ ಎಂದು ತಿಳಿದಾಗ ಮನಸ್ಸಿಗೆ ಮತ್ತಷ್ಟು ಸಂಕಟವಾಯಿತು. ಮತ್ತೆ ಆವಾಗಲೇ ಯಾರೋ ರಾಮ್ ಅಂತ ಹೇಳ್ತಾ ಇದ್ರಲ್ಲ, ಅದ್ಯಾರು ಎಂದೆ. ಅವನು ಪ್ರಜ್ಞಾ ಪ್ರೀತಿಸುತ್ತಿದ್ದ ಹುಡುಗ. ಇಬ್ಬರೂ ತುಂಬ ಪ್ರೀತಿಸುತ್ತಿದ್ದರು. ಆರು ತಿಂಗಳ ಹಿಂದೆ ಏನಾಯ್ತೋ ಗೊತ್ತಿಲ್ಲ, ರಾಮ್ ಅವಳಿಂದ ದೂರವಾದ.
ಆಗ ಅವಳು ಫುಲ್ ಡಿಪ್ರೆಷನ್ಗೆ ಒಳಗಾಗಿ ಬಿಟ್ಟಿದ್ಲು. ಅವನು ಒಂದಲ್ಲ ಒಂದಿನ ಬರ್ತಾನೆ ಅಂತ ಕಾಯ್ತಿದ್ಲು. ನಿನ್ನೆ ರಾತ್ರಿ ಇದ್ದಕ್ಕಿದ್ದಂತೆ ರಾಮ್ ಫೋನ್ ಮಾಡಿ ನಾಳೆ ಸಂಜೆ ಸಿಗೋಣ, ಏನೋ ಮಾತಾಡಬೇಕು ಅಂದಿದ್ನಂತೆ. ಅವಳು ತುಂಬ ಖುಷಿಯಾಗಿದ್ಲು ಎಂದಳು. ಹೋ, ಅದಕ್ಕೆ ಅವಳು ಸಂಜೆ ಬೇಗನೆ ಹೋಗಬೇಕೆಂದಿದ್ದು. ಅಂದರೆ ಅವಳು ರಾಮ್ನ ಮೀಟ್ ಮಾಡೋಕೆ ಅಂತ ಹೋದಾಗ ಯಾರೋ ಅವಳನ್ನು ಕಿಡ್ನ್ಯಾಪ್ ಮಾಡಿದ್ದಾರೆ. ಹಾಗಾದರೆ ನನಗೆ ಕಾಲ್ ಮಾಡಿದವರು ಯಾರು? ಆರೋಹಿ, ನನಗೆ ಅವನ ನಂಬರ್ ಕೊಡೋಕ್ಕಾಗುತ್ತಾ? ಕೇಳಿದೆ. ಹಾಂ, ಅದು ಪ್ರಜ್ಞಾ ಫೋನಲ್ಲಿ ಇದೆ, ವೆಯ್ಟ್ ಎಂದು ಪ್ರಜ್ಞಾಳ ಫೋನಿನಿಂದ ಅವನ ನಂಬರ್ ಹುಡುಕಿ ನನಗೆ ಕೊಟ್ಟಳು. ನನಗೆ ಏನೋ ಅನುಮಾನ ಬಂದಿತ್ತು. ನನಗೆ ಬಂದಿದ್ದ ಅನ್ನೋನ್ ನಂಬರ್ ನೋಡಿದೆ. ಆಶ್ಚರ್ಯಚಕಿತನಾಗಿದ್ದೆ. ಅವೆರಡೂ ಒಂದೇ ನಂಬರ್. ಇದು ಹೇಗೆ ಸಾಧ್ಯ? ಅವಳಿಗೆ ಫೋನ್ ಮಾಡಿದ್ದ ವ್ಯಕ್ತಿ, ನನಗೆ ಫೋನ್ ಮಾಡಿ ಅವಳನ್ನು ಕಾಪಾಡಲು ಹೇಳಿದ ವ್ಯಕ್ತಿ ಇಬ್ಬರೂ ಒಂದೇ. ಅಂದರೆ ಅವಳಿಗೆ ಫೋನ್ ಮಾಡಿದ್ದು ರಾಮ್ ಅಲ್ವಾ? ಅವನು ರಾಮ್ ಆಗಿದ್ದರೆ ಅವನ ಹತ್ತಿರ ನನ್ನ ನಂಬರ್ ಹೇಗೆ ಬಂತು? ಯಾರೋ ರಾಮ್ ಹೆಸರಲ್ಲಿ ಅವಳಿಗೆ ಫೋನ್ ಮಾಡಿ ಕರೆಸಿಕೊಂಡು ಅವಳನ್ನು ಕಿಡ್ನ್ಯಾಪ್ ಮಾಡಿದ್ರಾ? ಹಾಗಾಗಲು ಸಾಧ್ಯವಿಲ್ಲ. ರಾಮ್ ಹೆಸರಲ್ಲಿ ಫೋನ್ ಮಾಡಿದ್ದವನ ಉದ್ದೇಶ ಪ್ರಜ್ಞಾನ ಕೊಲ್ಲುವುದೇ ಆಗಿದ್ದರೆ ಅವನು ನನಗೆ ಫೋನ್ ಮಾಡಿ ಅವಳನ್ನು ಕಾಪಾಡಲು ಯಾಕೆ ಹೇಳುತ್ತಿದ್ದ? ಅಥವಾ ಇದೆಲ್ಲ ಬೇಕೆಂದೇ ಮಾಡಿರಬಹುದಾ? ಅವಳನ್ನು ಕಿಡ್ನ್ಯಾಪ್ ಮಾಡಿ ನಾನು ಹೋಗಿ ಅವಳನ್ನು ಕಾಪಾಡುವಂತೆ ಮೊದಲೇ ಯೋಚನೆ ಮಾಡಿದ್ದರೆ? ಆದರೆ ಅದರಿಂದ ಅವರಿಗೇನು ಲಾಭ? ಏನೊಂದೂ ಅರ್ಥವಾಗದೆ ತಲೆ ಸಿಡಿದಂತಾಯಿತು. ಮುಂದುವರೆಯುವುದು.